ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಾತಸ್ಮರಣೀಯರು ಸದಾ ಸ್ಮರಣೀಯರು ಆದಂಥ ಸದ್ಗುರುಗಳನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ನಾಡಿನ ಶ್ರೇಷ್ಠ ಯತಿಗಳ, ಬುದ್ಧಿಜೀವಿಗಳ, ವಿದ್ವಾಂಸರ, ಮಹಾತ್ಮರ ಪಾದಾರವಿಂದಕ್ಕೆ ನೂರೊಂದು ನಮನಗಳನ್ನು ಸಲ್ಲಿಸುತ್ತಾ ತಮ್ಮೆಲ್ಲರ ಪವಿತ್ರ ಅಂತರ ಆತ್ಮದಲ್ಲಿ ದೀರ್ಘದಂಡ ಪ್ರಣಾಮಗಳು. ಆತ್ಮೀಯರೇ, ನಾವು ಗುರು ಗೋರಖನಾಥನ ಶ್ರೇಷ್ಠ ಪವಾಡಗಳನ್ನು ನಾವು ನೋಡಿದ್ದೇವೆ. ಗೋರಖನಾಥ ತನ್ನ ಗುರುವಿಗಾಗಿ, ಮಚೇಂದ್ರನಾಥ ಗುರುವಿಗಾಗಿ ತನ್ನ ಎರಡೂ ಕಣ್ಣುಗಳನ್ನು ಕೊಟ್ಟು ಒಂದು ಭಕ್ತಿ ಪರಂಪರೆಯನ್ನು ಈ ನಾಡಿನಲ್ಲಿ ಉಳಿಸಿದ. ಅಂಥ ಮಹತ್ವದ ಭಕ್ತಿ ಪ್ರಧಾನವಾದಂಥ ವಿಷಯಗಳನ್ನು ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಮಹಾಮಹಿಮನೂ ಆಗಿರುವಂಥ ಸಿದ್ಧಪುರುಷನನಿಸಿಕೊಂಡಿರುವಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಆಗಿರುವ ಗುರು ದತ್ತಾತ್ರೇಯನ ಕೃಪೆಯಿಂದ ಮಚೇಂದ್ರನಾಥ ತನ್ನ ಪರಮ ಶಿಷ್ಯನಾಗಿರತಕ್ಕಂಥ ಗೋರಖನಾಥನ ಗುರುಭಕ್ತಿಯನ್ನು ಕಂಡು ಅವನಲ್ಲಿರುವಂಥ ದೃಢವಾದಂಥ ಗುರುಭಕ್ತಿಯನ್ನು ಮನಗಂಡು ಬಹಳ ಸಂತೋಷ ಪಡ್ತಾನೆ. ಗುರು ದತ್ತಾತ್ರೇಯನಿಂದ ತನಗೆ ದೊರೆತಿರುವಂಥ ಎಲ್ಲ ವಿದ್ಯಾನಿಧಿಯನ್ನು ತನ್ನ ಶಿಷ್ಯನಾಗಿರುವಂಥ ಗೋರಖನಾಥನಿಗೆ ಧಾರೆ ಎರೆದು ಕೊಡ್ತಾನೆ. ಕೇವಲ ಅಸ್ತ್ರವಿದ್ಯೆ ಒಂದೇ ಅಲ್ಲ, ಅವನಿಗೆ ಬ್ರಹ್ಮವಿದ್ಯೆಯನ್ನು, ವೇದಶಾಸ್ತ್ರಗಳನ್ನು, ಎಲ್ಲ ಗಾನ ವಿದ್ಯೆಗಳನ್ನು, ಎಲ್ಲ ಸಾರ ಸಂಗ್ರಹವನ್ನು ತನ್ನ ಶಿಷ್ಯನಾಗಿರ್ತಕ್ಕಂಥ ಗೋರಖನಾಥನಿಗೆ ಮಚೇಂದ್ರನಾಥ ಅನುಗ್ರಹಿಸ್ತಾನೆ. ಜೀವೇಶ್ವರರ ಐಕ್ಯತೆಯನ್ನು ಸಾರತಕ್ಕಂಥ ಒಂದು ಅದ್ವೈತ ವಿದ್ಯೆಯಾದಂಥ ಪಾರಮಾರ್ಥವನ್ನು, ಅಂದರೆ ಸರಳ ಭಾಷೆಯೊಳಗೆ ಹೇಳುವುದಂದರೆ ಬ್ರಹ್ಮವಿದ್ಯೆ, ಬ್ರಹ್ಮನನ್ನು ಅರಿಯುವಂಥ ಒಂದು ವಿದ್ಯೆಯನ್ನು ಮಚೇಂದ್ರನಾಥ ಗೋರಖನಾಥನಿಗೆ ಉಪದೇಶ ಮಾಡ್ತಾನೆ.
ಹೀಗೆಲ್ಲ ಸರ್ವ ವಿದ್ಯೆಗಳನ್ನು ಗುರುವಿನಿಂದ ಪ್ರಾಪ್ತಿ ಮಾಡಿಕೊಂಡಂಥ ಗೋರಖನಾಥ ಪರಿಪೂರ್ಣವಂತನಾಗ್ತಾನೆ, ಪೂರ್ಣವಂತನಾಗ್ತಾನೆ. ಮಚೇಂದ್ರನಾಥ ತನ್ನ ಶಿಷ್ಯನಾಗಿರ್ತಕ್ಕಂಥ ಗೋರಖನಾಥನಿಗೆ ಎಲ್ಲ ಸರ್ವ ದೇವತೆಗಳ ದರ್ಶನವನ್ನು ಮಾಡಿಸ್ತಾನೆ, ಎಲ್ಲ ದೇವರಗಳ ಪಾದಗಳಿಗೆ ಎರಗುವಂತೆ ಮಾಡ್ತಾನೆ. ಗೋರಖನಾಥನಿಗೆ ಶ್ರೀರಾಮನ ದರ್ಶನ ಮಾಡಿಸ್ತಾನೆ. ಒಂದು ನವನಾಥ ಚರಿತ್ರೆಯಲ್ಲಿ ಬರ್ತದೆ, ಶ್ರೀರಾಮ ಗೋರಖನಾಥನನ್ನ ತನ್ನ ತೊಡೆ ಮೇಲೆ ಕುಳ್ಳಿರಿಸಿಕೊಂಡು ಆ ಗೋರಖನಾಥನಿಗೆ ಆಶೀರ್ವದಿಸ್ತಾನೆ ಅಂತ ಬರೀತಾರೆ. ಅಂದರೆ ಗೋರಖನಾಥನಲ್ಲಿ ಎಂಥ ಒಂದು ಗುರು ಭಕ್ತಿ, ಒಂದು ದೈವಿ ಭಕ್ತಿ ಇತ್ತು ಅನ್ನೋದನ್ನು ನಾವು ಸ್ಮರಿಸಿಕೊಳ್ಳಬೇಕು. ಗುರು ಸಂಚರಿಸುವಂಥ ಸ್ಥಳಗಳಲ್ಲೆಲ್ಲ, ಗುರು ಸಂಚಾರ ಮಾಡುವಂಥ ಪ್ರದೇಶಗಳಲ್ಲೆಲ್ಲ ಗೋರಖನಾಥ ಸಂಚರಿಸ್ತಾನೆ. ಒಂದು ದಿವಸ ಗೋರಖನಾಥ ಗುರುವಿನಿಂದ ಉಪದೇಶಿತವಾದಂಥ ಸಂಜೀವಿನಿ ಮಂತ್ರವನ್ನು ಪಠಿಸುತ್ತಾ ಪಠಿಸುತ್ತಾ ಧ್ಯಾನಿಸುತ್ತಾ ಕುಳಿತಿರ್ತಾನೆ. ಬಹಳ ಮಹತ್ವದ ವಿಚಾರವನ್ನು, ಬಹಳ ಮಹತ್ವದ ಭಕ್ತಿ ಪ್ರಧಾನವಾದಂಥ ವಿಚಾರವನ್ನು ಅರಿಯೋದದ ಪುಣ್ಯಾತ್ಮರೇ, ತಾವೆಲ್ಲ ಕೇಳಬೇಕು. ಬಾಲಕನಾದಂಥ ಆತ ಒಬ್ಬನೇ ಕುಳಿತಿರುವುದನ್ನು ನೋಡಿರುವಂಥ ಆ ಊರೊಳಗಿರುವಂಥ ಇನ್ನು ಕೆಲವು ಬಾಲಕರು ಆಡ್ಕೋತ ಆಡುತ್ತಾ ಆ ಗೋರಖನಾಥನ ಸಮೀಪ ಬರ್ತಾರೆ. ಆ ಬಾಲಕರೆಲ್ಲ ಆಡುವಾಗ ಕೆಸರು ಮುದ್ದೆಯನ್ನು ಹಿಡ್ಕೊಂಡು ತಮ್ಮೊಳಗ ಆಡ್ಕೋತ ಆಡ್ಕೋತ ಕೂತಿರ್ತಾರೆ. ಗೋರಖನಾಥನ ಬಳಿ ಬಂದವರು, ನಾವು ಈ ಕೆಸರು ಮಣ್ಣಿನ ಮುದ್ದೆಯನ್ನು ನಾವು ಸಾಕಷ್ಟು ತಂದಿದ್ದೀವಿ, ಅದಕ್ಕಾಗಿ ನಮಗಾಗಿ ನೀನು ಆಟವಾಡುವ ಸಲುವಾಗಿ ಒಂದು ರಥವನ್ನು, ಬಂಡಿಯನ್ನು ತಯಾರಿಸಿಕೊಡಬೇಕು ಅಂಥೇಳಿ ಆ ಬಾಲಕರೆಲ್ಲ ಗೋರಖನಾಥನಿಗೆ ವಿನಂತಿಸಿಕೊಳ್ತಾರೆ. ಅದಕ್ಕೆ ಗೋರಖನಾಥ ಹೇಳ್ತಾನೆ, ನೋಡ್ರಪ್ಪ, ನನಗ ಈ ರಥ ಬಂಡಿಯನ್ನು ತಯಾರಿಸಲಿಕ್ಕೆ ಬರಲಾರದಪ್ಪ. ನಿಮ್ಮೊಳಗ ಯಾರಾದರೂ ಒಬ್ಬರು ಆ ಬಂಡಿಯನ್ನು ತಯಾರು ಮಾಡಲಿಕ್ಕೆ ನಿಮಗೆ ಬರುವಂಗಿದ್ರೆ ನೀವು ತಯಾರು ಮಾಡಿಕೊಳ್ಳ್ರಿ ಅಂತೇಳಿ ತಿಳಿಸಿದ. ಆಗ ಮಕ್ಕಳೆಲ್ಲರೂ ಸೇರಿ ತಾವೇ ಸ್ವತಃ ಮಣ್ಣಿನ ರಥವೊಂದನ್ನು ತಯಾರು ಮಾಡ್ತಾರೆ. ಮಣ್ಣಿನ ಚಕ್ರಗಳನ್ನು ಮಾಡಿ ಅವುಗಳಿಗೆ ಕಟ್ಟಿಗೆಗಳನ್ನು ಜೋಡಿಸಿ ರಥವನ್ನು ಪೂರ್ಣಗೊಳಿಸ್ತಾರೆ.
ಕೇವಲ ರಥವನ್ನ ಮಾಡಿದವರಿಗೆ ಸಮಾಧಾನ ಆಗಲಿಲ್ಲ. ಆ ಮಣ್ಣಿನಿಂದ ರಥವೇನೋ ತಯಾರಾಯಿತು. ಆ ಬಾಲಕರು ಆ ರಥದೊಳಗೆ ಕುಳಿತುಕೊಳ್ಳಿಕ್ಕೆ ಒಬ್ಬ ಸಾರಥಿ ಗೊಂಬೆಯನ್ನ ನಿರ್ಮಾಣ ಮಾಡಬೇಕು, ಬಂಡಿಗಾರನೋರ್ವ ಇರಬೇಕು ಅಂಥೇಳಿ ಇಚ್ಛೆ ಪಟ್ಟರು ಮಕ್ಕಳು. ಅದಕ್ಕಾಗಿ ಮಣ್ಣಿನ ಗೊಂಬೆಯೊಂದನ್ನು ತಯಾರಿಸಬೇಕು ಅಂತೇಳಿ ತೀರ್ಮಾನ ಮಾಡ್ತಾರೆ. ಆದರೆ ಆ ಗೊಂಬೆಯನ್ನು ತಯಾರು ಮಾಡಲಿಕ್ಕೆ ಬಾಲಕರಿಂದ ಸಾಧ್ಯ ಆಗಲಿಲ್ಲ. ರಥ ಏನೋ ತಯಾರು ಮಾಡಿದ್ರು, ಆದ್ರೆ ಆ ರಥದೊಳಗ ಸಾರಥಿ ಗೊಂಬೆಯನ್ನು ತಯಾರು ಮಾಡಲಿಕ್ಕೆ ಆ ಮಕ್ಕಳಿಗೆ ಬರಲಿಲ್ಲ. ಪುನಃ ಮಕ್ಕಳು ಓಡುತ್ತಾ ಓಡುತ್ತಾ ಗೋರಖನಾಥನ ಹತ್ತಿರ ಬರ್ತಾರೆ. ನಮಗೆ ಯಾರಿಗೂ ಈ ಮಣ್ಣಿನ ಬಂಡಿಗಾರರನ್ನ, ಆ ಸಾರಥಿ ಗೊಂಬೆಯನ್ನ ತಯಾರು ಮಾಡಲಿಕ್ಕೆ ಬರಲಿಲ್ಲ, ಬರ್ತಾನೂ ಇಲ್ಲ. ಅದಕ್ಕೇನಾದರೂ ಮಾಡಿ ನೀನೇ ನಮಗೆ ಒಂದು ಮಣ್ಣಿನ ಗೊಂಬೆಯನ್ನ ಮಾಡಿಕೊಡಪ್ಪ ಅಂಥೇಳಿ ಭಾಳ ಪರಿಪರಿಯಾಗಿ ಬೇಡಿಕೊಳ್ತಾರೆ ಗೋರಖನಾಥನಲ್ಲಿ. ಅವಾಗ ನಮಗೆ ಆಟ ಆಡಲಿಕ್ಕೆ ರಥದಲ್ಲಿ ಕೂಡಿಸಿ ಒಬ್ಬ ಸಾರಥಿ ಗೊಂಬೆಯನ್ನ ನಮಗೆ ಮಾಡಿಕೊಡಲೇಬೇಕು ಅಂಥೇಳಿ ಆ ಬಾಲಕರು ಹಠಕ್ಕೆ ಬೀಳ್ತಾರೆ. ಆ ಮಕ್ಕಳ ಮಾತನ್ನ ಕೇಳಿರ್ತಕ್ಕಂಥ ಗೋರಖನಾಥ, ಆಯ್ತು ಮಣ್ಣು ತಂದು ಕೊಡ್ರಪ್ಪ, ಮಾಡಿಕೊಡ್ತೇನೆ ಅಂತಂದ. ಆಗ ಅವರು ಮಣ್ಣು ತಂದು ಕೊಟ್ಟರು. ಗೋರಖನಾಥ ಮಾಡುವಂಥ ಒಂದು ಮಣ್ಣಿನ ಗೊಂಬೆ ಅದು ಸಾಮಾನ್ಯ ಗೊಂಬೆಯಾಗಿರಲಿಲ್ಲ. ನವನಾಥರಲ್ಲಿ ಪ್ರಕಾಂಡ ಪಂಡಿತ ಅನಿಸಿಕೊಂಡಿರುವಂಥ ಗಹನೀನಾಥನ ಒಂದು ಅವತಾರ, ಗಹನೀನಾಥನ ಒಂದು ಅವತಾರದ ಮುನ್ಸೂಚನೆಯನ್ನ ಕೊಟ್ಟಂತಾಗಿತ್ತದು. ಅದಕ್ಕಾಗಿಯೇ ಗೋರಖನಾಥನಿಗೆ ಆ ಮಣ್ಣಿನ ಗೊಂಬೆಯನ್ನ ಮಾಡುವಂಥ ಬುದ್ಧಿ ಬಂದಿರಬಹುದೇನೋ. ಆದರೆ ಈತ ಗಹನೀನಾಥ ಅನ್ನುವಂಥ ಒಂದಿಷ್ಟು ಕಲ್ಪನೆನೂ ಸಹ ಗೋರಖನಾಥನಿಗೆ ಇರಲಿಲ್ಲ. ಗೊಂಬೆನೇನೋ ತಯಾರು ಮಾಡಿದ. ಗೋರಖನಾಥ ಮಕ್ಕಳ ಮಾತಿನಂತೆ ಕೈಯೊಳಗ ಮಣ್ಣು ಆ ಮುದ್ದೆಯನ್ನು ತಗೊಂಡು ಒಂದು ಸುಂದರವಾದಂಥ ಗೊಂಬೆಯನ್ನ ತಯಾರಿಸಿಯೇ ಬಿಟ್ಟ. ಗೋರಖನಾಥನ ಒಂದು ಮುಖದಿಂದ ಸಂಜೀವಿನಿ ಮಂತ್ರದ ಉಚ್ಚಾರಣೆ ನಡೆದಿತ್ತು. ಬರೀ ಗೊಂಬೆ ತಯಾರು ಮಾಡ್ತಿರ್ಲಿಲ್ಲ. ಆ ಗೊಂಬೆ ತಯಾರು ಮಾಡುವ ಹಂತ ಹಂತದಲ್ಲಿ ಗೋರಖನಾಥ ಸಂಜೀವಿನಿ ಮಂತ್ರವನ್ನು ಉಚ್ಚಾರಣೆ ಮಾಡ್ತಿದ್ದ.
ಆ ಸಂಜೀವಿನಿ ಮಂತ್ರದ ಉಚ್ಚಾರಣೆಯಿಂದ ಅಲ್ಲಿ ಪಂಚಭೂತಗಳು ಪ್ರಕಟವಾದವು ಅಂತ ಬರೀತಾರೆ. ಅಂಥ ಸಮಯದೊಳಗ ನವನಾರಾಯಣ ಅನಿಸಿಕೊಂಡಿರುವ ನವಯೋಗಿಗಳಲ್ಲಿ ಓರ್ವನಾದಂಥ ಆ ಕರಭಾಜನನು ಆ ಮಣ್ಣಿನ ಗೊಂಬೆ ಒಳಗ ಪ್ರವೇಶ ಮಾಡ್ತಾನೆ. ಎಂಥ ಸೋಜಿಗ ನೋಡಿಲ್ಲಿ. ನವನಾರಾಯಣರು, ಶ್ರೀಮನ್ನಾರಾಯಣ ನವನಾರಾಯಣರನ್ನ ಸೃಷ್ಟಿ ಮಾಡಿದ. ಆ ನವನಾರಾಯಣರಲ್ಲಿ ಒಬ್ಬನಾಗಿರತಕ್ಕಂಥ ಕರಭಾಜನ, ಆ ಕರಭಾಜನನೇ ಆ ಮಣ್ಣಿನ ಗೊಂಬೆಯೊಳಗ ಗೊರಖನಾಥ ತಯಾರು ಮಾಡಿರುವಂಥ ಮಣ್ಣಿನ ಗೊಂಬೆ ಒಳಗ ಪ್ರವೇಶ ಮಾಡ್ತಾನೆ. ತಕ್ಷಣ ತೇಜೋ ಪುಂಜವಾದಂಥ ಮಾನವ ದೇಹವೇ ತಯಾರಾಗ್ತದೆ. ಕೂಡಲೇ ಆ ಗೊಂಬೆ ಒಳಗೆ ಧ್ವನಿ ಬರ್ತದೆ. ಕೂಡಲೇ ಆ ಗೊಂಬೆ ಅಳಲಿಕ್ಕೆ ಪ್ರಾರಂಭ ಮಾಡ್ತದೆ. ಇಷ್ಟಾದ ತಕ್ಷಣ ಅಲ್ಲಿರುವಂಥ ಬಾಲಕರೆಲ್ಲ ಅದನ್ನು ನೋಡ್ತಾರೆ. ನೋಡಿ, ಗೊರಖನಾಥ ಬಹುಶಃ ಭೂತವನ್ನು ಕರೆದಿರಬಹುದು, ಗೊರಖನಾಥ ಬರೀ ನಮಗೆ ಗೊಂಬೆಗಳನ್ನು ಮಾಡಿಕೊಟ್ಟಿಲ್ಲ, ಸಾರಥಿ ಬಂಡೆಯನ್ನ ಸಾರಥಿ ಗೊಂಬೆಯನ್ನ ನಮಗೆ ಮಾಡಿಕೊಟ್ಟಿಲ್ಲ, ಅವ ಭೂತವನ್ನ ಕರೆದಾನ, ದೆವ್ವವನ್ನ ಕರೆದಾನ, ಬೇಗ ಓಡ್ರಪ್ಪ ಇಲ್ಲಿಂದ ಅಂದ ತಕ್ಷಣನೇ ಆ ಹುಡುಗರು ಬಾಲಕರು ಭಯದಿಂದ ಓಡಕ್ಕೆ ಶುರು ಮಾಡಿದ್ರು. ಭಯದಿಂದ ಓಡ್ತಿದ್ರು ಓಡ್ತಿದ್ರು. ಆ ಓಡುವುದನ್ನ ಗುರು ಮಚೇಂದ್ರನಾಥ ನೋಡ್ತಾನೆ. ಆ ಬಾಲಕರನ್ನ ತಡೀತಾನೆ, ಕರೀತಾನೆ, ಮಕ್ಕಳೇ ಯಾಕಿಷ್ಟೊಂದು ಭಯದಿಂದ ಓಡ್ತಾ ಇದ್ದೀರಿ, ಏನಾಗಿದೆ ನಿಮಗೆ ಅಂತ ಇಷ್ಟು ಮಚೇಂದ್ರನಾಥ ಆ ಬಾಲಕರನ್ನ ಕೇಳ್ತಾನೆ. ಅವು ಬಾಲಕರು ಉತ್ತರ ಕೊಡ್ತಾರೆ ಮಚೇಂದ್ರನಾಥನಿಗೆ, ನಾವು ಗೋರಖನಾಥನಿಂದ ಒಂದು ಗೊಂಬೆಯನ್ನ ತಯಾರು ಮಾಡಿಕೊಡಪ್ಪ ಅಂತ ಕೇಳಿದೀವಿ. ಆ ಪ್ರಕಾರ ಗೊರಖನಾಥ ನಮಗೊಂದು ಮಣ್ಣಿನ ಗೊಂಬೆಯನ್ನು ತಯಾರು ಮಾಡಿದ. ಆ ಗೊಂಬೆಯೇನೋ ತಯಾರಾಯಿತು, ಅದರೊಳಗ ಒಂದು ಭೂತ ಸಂಚಾರವಾಗಿ ಅದು ದೊಡ್ಡದಾಗುತ್ತಾ ಧ್ವನಿ ಮಾಡುತ್ತಾ ಅಳುತ್ತಾ ನಮ್ಮನ್ನ ಇನ್ನೇನು ನುಂಗಿ ಬಿಡ್ತದೇನೋ ಅನ್ನುವಂಗ ಅದು ಭಯದಿಂದ ನಮ್ಮನ್ನು ಆವರಿಸಿ ಬಿಟ್ಟದ, ನಮ್ಮ ಬೆನ್ನ ಹತ್ಯದ, ಅದಕ್ಕೆ ನಾವು ಓಡ್ತಾ ಇದ್ದೀವಿ ಅಂಥೇಳಿ ಆ ಬಾಲಕರು ಮಚೇಂದ್ರನಾಥನಿಗೆ ಹೇಳ್ತಾರೆ. ನಮ್ಮ ಹಿಂದೆನೂ ಸಹ ಗೋರಖನಾಥನೂ ಸಹ ಧಾವಿಸಿ ಗಾಬರಿಯಾಗಿ ಭಯದಿಂದ ಓಡ್ತಾ ಇದ್ದಾನ, ಅವನು ಬರ್ತಾ ಇದ್ದಾನ.
ಆತನ ಬಹುಶಃ ಗೋರಖನಾಥನನ್ನ ಆ ಭೂತ ನುಂಗಿರಬಹುದೇನೋ ಅಂಥೇಳಿ ಆ ಬಾಲಕರು ಸಂಶಯದಿಂದ ಮಚೇಂದ್ರನಾಥನಿಗೆ ತಿಳಿಸಿಕೊಡ್ತಾರೆ. ಇಷ್ಟು ಕೇಳಿದಿರುವಂಥ ಮಚೇಂದ್ರನಾಥ ಮಕ್ಕಳ ಮಾತನ್ನ ಪೂರ್ಣವಾಗಿ ನಂಬದೆ ಅದು ಏನೇ ಇರಲಿ ಕಣ್ಣಾರೆ ನೋಡಬೇಕು ಅಂಥೇಳಿ ನಿಶ್ಚಯ ಮಾಡಿ ಆ ಮಕ್ಕಳನ್ನು ಕೇಳ್ತಾರೆ, ಆ ಭೂತ ಯಾವ ಸ್ಥಳದೊಳಗದ, ಎಲ್ಲದ ಅಂತ ಕೇಳ್ದ. ಅದಕ್ಕೆ ಮಕ್ಕಳು ಅಂತಾರೆ, ಆ ಭೂತ ಬಹಳ ಚಿಕ್ಕ ಗಾತ್ರದ್ದು, ಈಗ ದೊಡ್ಡದಾದಂಥ ಒಂದು ಧ್ವನಿಯಿಂದ ಗರ್ಜನೆ ಮಾಡುತ್ತಾ ನಮ್ಮನ್ನು ನುಂಗಲಿಕ್ಕೆ ಬರ್ತಾ ಇದೆ. ಬಹುಶಃ ಅದು ನಮ್ಮನ್ನು ನುಂಗುತ್ತಾ ನಮ್ಮನ್ನು ನುಂಗಲಿಕ್ಕೆ ಅದು ಧಾವಿಸ್ತಾ ಇರಬಹುದು ಅಂತೇಳಿ ಅನಿಸ್ತಾ ಇದೆ ಅಂದರು. ಅವಾಗ ಮಚೇಂದ್ರನಾಥ ಅಂತಾನೆ, ಮಕ್ಕಳೇ, ನೀವು ಯಾವ ಭಯಪಡಬೇಡಿ, ನಿಮ್ಮ ಸಮೀಪ ನಾನಿರುವಾಗ ನಿಮಗೆ ಯಾಕೆ ಭಯ? ನಡಿರಿ, ಈ ಕ್ಷಣ ಅಲ್ಲಿಗೆ ಹೋಗೋಣ, ಆ ಭೂತವನ್ನ ನೋಡೋಣ, ಅದಕ್ಕೆ ಶಿಕ್ಷೆ ಕೊಡೋಣ. ಆ ಸ್ಥಳಕ್ಕೆ ಹೋಗಲಿಕ್ಕೆ ಮಕ್ಕಳು ಹೆದರಿದರು. ಆಗ ಮಚೇಂದ್ರನಾಥ್ ಅಂತಾನೆ, ಮಕ್ಕಳೇ, ನೀವು ಬರದೇ ಇದ್ರೂ ಸಹ ದೂರದಿಂದಲೇ ಆ ಸ್ಥಳವನ್ನು ತೋರಿಸ್ರಿ ಅಂತಂದ. ಆ ಬಾಲಕರು ದೂರದಿಂದಲೇ ಆ ಸ್ಥಳವನ್ನು ತೋರಿಸ್ತಾರೆ. ಗೋರಖನಾಥನೂ ಸಹ ಅಲ್ಲಿ ಕಾಣಿಸ್ತಾ ಇಲ್ಲ. ಮಚೇಂದ್ರನಾಥ ಆ ಗೊಂಬೆ ಸಮೀಪ ಹೋಗ್ತಾನೆ. ಅಲ್ಲಿ ಮಗುವೊಂದು ಅಳುವಂತ ಧ್ವನಿಯನ್ನ ಕೇಳ್ತಾನೆ ಮಚೇಂದ್ರನಾಥ. ಆ ಅಳುವ ಧ್ವನಿಯನ್ನ ಕೇಳಿದ ತಕ್ಷಣನೇ ಮಚೇಂದ್ರನಾಥ, ಈತನು ಬೇರೆ ಯಾರೂ ಅಲ್ಲ, ನವನಾರಾಯಣರಲ್ಲಿ ಈತನು ಒಬ್ಬ ಕರಭಾಜನು ಅದಾನ. ನವನಾರಾಯಣರಲ್ಲಿ ನವಯೋಗಿಗಳಲ್ಲಿ ಓರ್ವನಾಗಿರುವಂಥ ಕರಭಾಜನನೇ ಇವ ಅದಾನ ಅನ್ನುವಂಥ ಅವನನ್ನು ಗುರುತಿಸಿ ಆ ಮಗುವನ್ನ ಎತ್ತಿಕೊಂಡು ಅದನ್ನು ಎದೆಗಪ್ಪಿಕೊಂಡು ಆ ಬಾಲಕರು ನೋಡ್ತಾ ಇದ್ರು. ಆ ಮಚೇಂದ್ರನಾಥ ಭೂತವನ್ನ ಹಿಡ್ಕೊಂಡು ಬರ್ತಾ ಇದ್ದಾನಂಥೇಳಿ ಮತ್ತ ಆ ಮಕ್ಕಳು ಗಾಬರಿಯಾಗಿ ಮತ್ತೆ ಓಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಮಚೇಂದ್ರನಾಥ ಆ ಬಾಲಕನನ್ನ ಎತ್ತುಕೊಂಡು ಗೋರಖನಾಥನನ್ನ ಹುಡುಕುತ್ತಾ ಮನೆಗೆ ಸಂಚರಿಸುತ್ತಾ, ಗೋರಖನಾಥ ಗೋರಖನಾಥ ಎಲ್ಲಿದೀಯಪ್ಪ, ಬೇಗ ಬಾ ಅಂತೇಳಿ ಕೂಗುತ್ತಾ ಕರೆಯುತ್ತಾ ಮಚೇಂದ್ರನಾಥ ಆ ಬಾಲಕನನ್ನ ಎತ್ತಿಕೊಂಡು ಆ ಕಡೆ ಈ ಕಡೆ ಗೋರಖನಾಥನನ್ನು ಹುಡುಕ್ತಿರ್ತಾನೆ ಮಚೇಂದ್ರನಾಥ.
ಯಾವ ಮಗುವನ್ನ ಎತ್ತಿಕೊಂಡು ಈ ರೀತಿಯಾಗಿ ಮನೆಯನ್ನ ತಿರುಗ್ತಾ ಇದ್ದಿ? ಆ ಊರಿನ ಜನ ಕೇಳ್ತಾರೆ ಹೀಗೆ, ಯಾವ ಕೂಸಿನನ್ನ ಯಾವ ಮಗುವನ್ನ ಹಿಂಗೆ ಎದೆಗೆ ಉಚ್ಚಿಕೊಂಡು ಈ ರೀತಿಯಾಗಿ ಗೋರಖನಾಥ ಗೋರಖನಾಥ ಅಂಥೇಳಿ ತಿರುಗುತ್ತಾ ಮನೆಯನ್ನ ತಿರುಗ್ತಾ ಇದೆಯಲ್ಲ, ಓಣಿ ಓಣಿ ಸಂಚರಿಸ್ತಾ ಇದೆಯಲ್ಲ, ಯಾರ ಅಂತ ಕೇಳಿದ್ರು ಊರಿನ ಜನ. ಗೋರಖನಾಥನನ್ನ ಕಂಡ ಮೇಲೆ ನಿಮಗೆಲ್ಲ ಸಂಗತಿಯನ್ನ ನಾನು ವಿವರಿಸ್ತೇನೆ, ನನಗೆ ಮೊದಲು ಗೋರಖನಾಥ ಬರಬೇಕು, ಆ ಗೋರಖನಾಥ ನನಗೆ ಸಿಗಬೇಕು, ಅವ ಸಿಕ್ಕ ಮೇಲೆ ಈ ಎಲ್ಲ ವಿವರವನ್ನ ಸಂಗತಿಯನ್ನ ನಾನು ತಿಳಿಸಿಕೊಡ್ತೇನೆ ಅಂಥೇಳಿ ಮಚೇಂದ್ರನಾಥ ಆ ಊರಿನ ಜನರಿಗೆ ಹೇಳ್ತಾನೆ. ಅಷ್ಟರೊಳಗ ಗೋರಖನಾಥ ಇರುವಂಥ ಸ್ಥಳದಲ್ಲಿ ಮಚೇಂದ್ರನಾಥ ಬರ್ತಾನೆ. ಗೋರಖನಾಥ ಮನೆಯಿಂದ ಅಂಗಳಕ್ಕೆ ಹೊರಗೆ ಬರ್ತಾನೆ. ಮಚೇಂದ್ರನ ಕೈಯಲ್ಲಿರುವಂಥ ಕೂಸನನ್ನ ನೋಡ್ತಾನೆ. ಮತ್ತು ಗೋರಖನಾಥನು ಸಹ ಭಯದಿಂದ ಓಡತೊಡಗ್ತಾನೆ. ಅಲ್ಲಿಂದ ಕಾಲು ಕೇಳ್ತಾನೆ, ಅನ್ಸ್ತಾನೆ. ಆ ಮಗುವನ್ನ ಅಲ್ಲೇ ಮಲಗಿಸಿ ಗೋರಖನನ್ನ ವಿಚಾರಿಸಬೇಕಂತ ತಿಳ್ಕೊಂಡು ಮಚೇಂದ್ರನಾಥ ಇದ್ದವ ಆ ಮಗುವನ್ನ ನೆಲದ ಮೇಲೆ ಒಂದು ವಸ್ತ್ರವನ್ನು ಹಾಸಿ ಮಲಗಿಸ್ತಾನೆ. ಗೋರಖನಾಥನ ಬಳಿಗೆ ಹೋಗಿ ಆತನನ್ನ ಗಟ್ಟಿಯಾಗಿ ಹಿಡಿದುಕೊಂಡು ಆ ಗೋರಖನಾಥನನ್ನ ಆಲಂಗಿಸಿಕೊಂಡು, ಹೀಗ್ಯಾಕೆ ಭಯಗೊಂಡಿಯಪ್ಪ, ನಿನ್ನ ಸಲುವಾಗಿ ನಾನು ಈ ಮಗುವನ್ನು ಎತ್ತಿಕೊಂಡು ಬರ್ತಾ ಇದ್ದೀನಿ, ಯಾಕಿಷ್ಟೊಂದು ಭಯಗೊಂಡಿ, ಏನಾಗಿದೆ ನಿನಗೆ? ಈತ ಬೇರೆ ಯಾರೂ ಅಲ್ಲ, ನವನಾಥರಲ್ಲಿ ಓರ್ವನಾಗಿರುವಂಥ ತೇಜಸ್ವಿ ಪುರುಷನೆನಿಸಿಕೊಂಡಿರುವಂಥ ಕರಭಾಜನನು ಈ ದೇಹದೊಳಗ, ಈ ಗೊಂಬೆ ಒಳಗ, ಈ ಮಣ್ಣಿನ ಮುದ್ದೆ ಒಳಗ ಪ್ರವೇಶ ಮಾಡಿದಾನೆ. ಅವ ಈಗ ಶಿಶು ಗಾತ್ರದಲ್ಲಿದ್ದಾನ. ಇಷ್ಟಂದ ತಕ್ಷಣ ಗೋರಖನಾಥನಿಗೆ ಒಂದಿಷ್ಟು ಸಮಾಧಾನ ಅನಿಸ್ತು. ಆಗ ಅವನಲ್ಲಿರುವಂಥ ಭಯ ಮಾಯವಾಯಿತು. ಆ ಗೋರಖನಾಥ ಹೇಳ್ತಾನೆ, ನಾನು ಸಂಜೀವಿನಿ ಮಂತ್ರವನ್ನು ಪಠಿಸುತ್ತಾ ಆ ಮಕ್ಕಳು ಬೇಡಿಕೆ ಇಟ್ಟಿದ್ದರು ಗುರುಗಳೇ ನನಗೊಂದ. ಆ ಬೇಡಿಕೆ ಯಾವುದು ಅಂತಂದರೆ, ಆ ಮಣ್ಣಿನ ರಥದಲ್ಲಿ ಒಂದು ಸಾರಥಿ ಗೊಂಬೆಯನ್ನು ತಯಾರಿಸಿ ಕೊಡಬೇಕಂತ ಆ ಮಕ್ಕಳು ಹಠಕ್ಕೆ ಬಿದ್ದಾಗ ನಾನು ಸಂಜೀವಿನಿ ಮಂತ್ರವನ್ನು ಪಠಿಸುತ್ತಾ ಆ ಮಕ್ಕಳ ಇಚ್ಛೆಯಂತೆ ಒಂದು ಮಣ್ಣಿನ ಗೊಂಬೆಯನ್ನು ತಯಾರಿಸಿದೆ ಗುರುಗಳೇ. ಆ ಗೊಂಬೆ ತಯಾರಾದ ತಕ್ಷಣವೇ ಅದರಲ್ಲಿ ಜೀವಕಳೆ ತುಂಬಿತು ಗುರುಗಳೇ. ಅದರಿಂದ ನಾನೂ ಸಹ ಭಯಭೀತನಾಗಿ ಅಲ್ಲಿಂದ ಓಡಿ ಬಂದೆ. ಎಲ್ಲ ಸಂಗತಿಯನ್ನು ಗೋರಖನಾಥ ತನ್ನ ಶ್ರೇಷ್ಠ ಗುರು ಮಚೇಂದ್ರನಾಥನಿಗೆ ತಿಳಿಸ್ತಾನೆ. ಮಚೇಂದ್ರನಾಥ ತನ್ನ ಶಿಷ್ಯನಾದಂಥ ಗುರು ಗೋರಖನಾಥನ ಮಾತನ್ನ ಕೇಳಿ, ಶಿಷ್ಯನೇ, ನೀನು ಉತ್ತಮವಾದಂಥ ಕೆಲಸವನ್ನೇ ಮಾಡಿರುವಿಯಪ್ಪ. ಗೋರಖನಾಥನ ಮೈ ಮೇಲೆ ಕೈ ಆಡಿಸಿ ಅವನಿಗೆ, ಮಗು ಚಿಂತಿಸಬೇಡ, ಈ ಗೊಂಬೆ ಒಳಗೆ ಪ್ರವೇಶ ಮಾಡಿರುವುದು ಯಾವ ಭೂತವಲ್ಲ, ದೆವ್ವವಲ್ಲ, ಕರಭಾಜನನು ಪ್ರವೇಶ ಮಾಡಿದಾನೆ. ನೀನು ಹೇಗೆ ಈ ಗೊಬ್ಬರ ಡಿಗ್ಗಿ ಒಳಗ ಅವತರಿಸಿದೆಯೋ ಅದರಂತೆ ಈ ಸಂಜೀವಿನಿ ಮಂತ್ರದ ಪ್ರಭಾವದಿಂದ ಈ ಮಣ್ಣು ಗೊಂಬೆಯಲ್ಲಿ ಅವತರಿಸಿದಾನೆ ಕರಭಾಜನ. ಇಷ್ಟು ಹೇಳಿದ ತಕ್ಷಣ ಗೋರಖನಾಥ ಒಂದಿಷ್ಟು ಸಮಾಧಾನದಿಂದ ಇರ್ತಾನೆ, ಸಮಾಧಾನ ವಹಿಸ್ತಾನೆ, ಶಿಷ್ಯನನ್ನು ಸಾಂತ್ವನಗೊಳಿಸ್ತಾನೆ ಮಚೇಂದ್ರನಾಥ. ಮಗುವನ್ನೆತ್ತಿಕೊಂಡು ಮಚೇಂದ್ರನಾಥ ಒಂದು ಕುಟೀರದೊಳಗೆ ನಡ್ತಾನೆ, ಬರ್ತಾನೆ. ಆ ಕುಟೀರದೊಳಗೆ ಹಸುವಿನ ಹಾಲನ್ನ ತರಿಸಿ ಆ ಮಗುವಿಗೆ ಕುಡಿಸ್ತಾನೆ. ಮಗುವನ್ನ ಅಲ್ಲಿರುವಂಥ ಜನ ಎಲ್ಲ ನೋಡ್ತಾರೆ. ಭೂಮಿಗೆ ಸಾಕ್ಷಾತ್ ಬ್ರಹ್ಮಣೇ ಅವತರಿಸಿದಂತೆ ಈತನ ಅವತಾರವಾಗಿದೆ ಅಂತೇಳಿ ಎಲ್ಲರೂ ಭಾವಿಸ್ತಾರೆ. ಮಚೇಂದ್ರನಾಥನು ಕೊಂಡಾಡ್ತಾನೆ. ಎಲ್ಲರೂ ಭಕ್ತಿ ಭಾವದಿಂದ ಆ ಮಗುವನ್ನು ಹರಿಸ್ತಾರೆ, ಹಾಡ್ತಾರೆ. ಮಚೇಂದ್ರನಾಥನನ್ನ ಕುರಿತು ಅಲ್ಲಿ ಜನ ಅಂತಾರೆ, ಮಹಾನುಭಾವರೇ, ಈ ಬಾಲಕನು ತಂದೆ ತಾಯಿಗಳಿಲ್ಲದೆ ಇರತಕ್ಕಂಥ ಜನಿಸಿದವ. ಬಾಲ್ಯದೊಳಗ ಮಗುವನ್ನು ತಾಯಿ ಇಲ್ಲದೆ ಮತ್ತಾರಿಂದಲೂ ಸರಿಯಾಗಿ ಪೋಷಿಸಲಿಕ್ಕೆ ಸಾಧ್ಯವಿಲ್ಲ, ಅದು ಸಾಧ್ಯವಾಗಲಾರದು. ಅದಕ್ಕಾಗಿ ಈ ಮಗುವಿಗೆ ಧರ್ಮಯುತಳಾದಂಥ ಒಬ್ಬ ತಾಯಿ ಅವಶ್ಯ ಅವಶ್ಯ, ಅಂತ ತಾಯಿ ಬೇಕಾಗ್ತಾಳೆ ಅಂಥೇಳಿ ಮಚೇಂದ್ರನಾಥ ಅಲ್ಲಿರುವಂಥ ಜನರ ಮುಂದೆ ನಿವೇದನೆ ಮಾಡ್ತಾನೆ, ಹೇಳ್ತಾನೆ, ಅದನ್ನು ಚರ್ಚಿಸ್ತಾರೆ. ತಾಯಿ ಬೇಕಲ್ಲ, ಎಂಥ ಅದಕ್ಕೆ ಜೀವಕಳೆ ತುಂಬಿದರೂ ಸಹ ತಾಯಿ ಒಬ್ಬಳು ಬೇಕೇ ಬೇಕು ಅಂತ ತಾಯಿಯ ಸ್ಥಾನವನ್ನು ತುಂಬಲಿಕ್ಕೆ ಇಲ್ಲಿ ಯಾರಿದ್ದಾರೆ ಅಂಥೇಳಿ ಮಚೇಂದ್ರನಾಥ ಅಲ್ಲಿರುವಂಥ ಜನ ಎಲ್ಲ ಆಲೋಚನೆ ಒಳಗೆ ಬೀಳ್ತಾರೆ. ಈ ಕೂಸಿಗೆ, ಈ ಮಗುವಿಗೆ ತಾಯಿಯ ಸ್ಥಾನ ತುಂಬವ್ರು ಯಾರು? ಆ ಗ್ರಾಮದ ಜನರಲ್ಲೇ ಒಂದು ವಿಚಾರ ಬಿತ್ತಿದು. ಅದಕ್ಕೆ ಆ ಊರಿನೊಳಗ ಎಲ್ಲರೂ ಗ್ರಾಮದವರು ವಿಚಾರ ಮಾಡ್ತಾರೆ, ಬುದ್ಧಿ ಇದೇ ಊರಿನೊಳಗ ಮಧು ಅನ್ನುವಂಥ ಒಬ್ಬ ಬ್ರಾಹ್ಮಣನಿದ್ದಾನೆ. ಆತನ ಪತ್ನಿ ಸಾಧ್ವಿ ಶಿರೋಮಣಿ ಪತಿವ್ರತ ನಿಷ್ಠಳು, ಅಷ್ಟೇ ದೈವ ಭಕ್ತಳು ಆಗಿರತಕ್ಕಂಥ ಗಂಗಾ ಎಂಬ ಹೆಸರಿನ ಸತಿ ಇದ್ದಾಳೆ. ಆ ಮಧು ಮತ್ತು ಸತಿ ಎನ್ನುವಂಥ ಆ ಬ್ರಾಹ್ಮಣ ದಂಪತಿಗಳಿದ್ದಾರೆ. ಆಕೆಯಂತೂ ಗಂಗೆಯಷ್ಟೇ ಪವಿತ್ರರಿದ್ದಾಳೆ. ನಿಮ್ಮ ಅಪ್ಪನೇ ಆದರೆ ಆ ಮಗುವನ್ನು ಆ ದಂಪತಿಗಳು ಬಹಳ ಚೆನ್ನಾಗಿ ಲಾಲನೆ ಪಾಲನೆ ಮಾಡಬಹುದು ಅಂಥೇಳಿ ಗ್ರಾಮಸ್ಥರೊಂದಿಷ್ಟು ಮಚೇಂದ್ರನಾಥನಿಗೆ ಸಲಹೆಯನ್ನು ಕೊಡ್ತಾರೆ. ಆ ಗ್ರಾಮಸ್ಥರ ಮಾತನ್ನು ಕೇಳಿದಂಥ ಮಚೇಂದ್ರನಾಥ ಕೂಡಲೇ ಆ ದಂಪತಿಗಳನ್ನ ಕರೆಸ್ತಾನೆ. ಗಂಗಾ ಎಂಬ ಸಾಧ್ವಿ ಶಿರೋಮಣಿ ಬರ್ತಾಳೆ, ಮಧು ಅನ್ನುವಂಥ ಆ ಹೆಸರಿನ ಬ್ರಾಹ್ಮಣ, ಇಬ್ಬರೂ ಸತಿಪತಿಗಳು ಇಬ್ಬರೂ ಮಚೇಂದ್ರನಾಥನ ಹತ್ತಿರ ಬರ್ತಾರೆ. ಅವಾಗ ಗಂಗಾ ಅನ್ನುವಂಥ ತಾಯಿಗೆ ಮಚೇಂದ್ರನಾಥ ಹೇಳ್ತಾನೆ, ಸಾಧ್ವಿ ಶಿರೋಮಣಿ ತಾಯಿ, ಈ ಬಾಲಕ ಸಾಮಾನ್ಯ ಬಾಲಕನಲ್ಲ, ಈತ ತೇಜಸ್ವಿ ವರದಾಯಕನಾಗಿರ್ತಾನೆ, ಮಹಾಮಹಿಮನಾಗ್ತಾನೆ ಮುಂದೊಂದು ದಿನ. ಈ ದಂಪತಿಗಳ ಕೈಗೆ, ನಿಮ್ಮ ಕೈಗೆ ಈ ಮಗುವನ್ನು ನಾನು ಒಪ್ಪಿಸುವುದಿದೆ ತಾಯಿ. ಈತ ದೇವಕಿ ಸುತನಾದಂಥ ಕೃಷ್ಣನಂತೆ ಕೀರ್ತಿ ಧ್ವಜನಾದಂಥ ಸೂರ್ಯನಂತೆ ಈ ಲೋಕದೊಳಗ ಪೂಜೆಗೊಳ್ತಾನೆ, ಒಂದೇ ನೆನೆಸ್ಕೊಳ್ತಾನೆ. ಕೃಷ್ಣ ಹೇಗೆ ಈ ಬ್ರಹ್ಮಾಂಡವನ್ನು ಸಲುಹಿದನೋ ಹಾಗೆ ಈತನಿಂದಲೂ ಸಹಿತ ಅಂತ ಮಹತ್ ಕಾರ್ಯ ಆಗುವುದಿದೆ. ಆ ಕಾರಣಕ್ಕಾಗಿ ಇಂಥ ಮಗುವನ್ನು ಸಾಕಿ ಸಲುಹುವಂಥ ಕೀರ್ತಿಯನ್ನು ತಾವು ಪಡಿಬೇಕು. ಈತನ ಸಲುವಾಗಿ ಕೈಲಾಸನಾಥನೇ ಧರೆಗಿಳಿದು ಬರ್ತಾನೆ. ಎಲ್ಲ ದೇವತೆಗಳ ಒಂದು ಪ್ರಸನ್ನತೆ ಈತನ ಮೇಲಾಗ್ತದೆ ತಾಯಿ. ದಯವಿಟ್ಟು ಇವನನ್ನು ನೀನು ಲಾಲನೆ ಪಾಲನೆ ಮಾಡಬೇಕು ಅಂಥೇಳಿ ಮಚೇಂದ್ರನಾಥ ಆ ದಂಪತಿಗಳಿಗೆ ಬೇಡಿಕೊಳ್ತಾನೆ. ನೀನು ಈತನಿಗೆ ತಾಯಿ, ಈತನಿಗೆ ಗಹನೀನಾಥ ಗಹನೀನಾಥ ಅಂಥೇಳಿ ಹೆಸರಿಟ್ಟು ಇವನನ್ನ ಪಾಲನೆ ಮಾಡು ತಾಯಿ ಅಂಥೇಳಿ ಆಶೀರ್ವದಿಸ್ತಾನೆ ಮಚೇಂದ್ರನಾಥ. ಮತ್ತೆ ಹೇಳ್ತಾನೆ, 12 ವರ್ಷಗಳು ಕಳೆದ ಮೇಲೆ ನಮ್ಮ ಪ್ರಿಯ ಶಿಷ್ಯನಾಗಿರ್ತಕ್ಕಂಥ ಗೋರಖನಾಥ ಇಲ್ಲಿಗೆ ಬರ್ತಾನೆ. ಈ ಮಗುವನ್ನ ಸಿದ್ಧ ಪುರುಷನನ್ನಾಗಿ ಮಾಡ್ತಾನೆ. ನೀನು ಮಾತೃ ವಾತ್ಸಲ್ಯದಿಂದ ಈ ಮಗುವನ್ನ ಪಾಲಿಸು, ಲಾಲಿಸು, ಲಾಲನೆ ಪಾಲನೆ ಪೋಷಣೆ ಮಾಡು ಅಂಥೇಳಿ ಅನುಗ್ರಹಿಸ್ತಾನೆ.
ಅವಾಗ ಸಾಧ್ವಿ ಅಂತಾಳೆ, ಯೋಗಿ, ನಮಗೆ ಇಂಥ ತೇಜಸ್ವಿ ಬಾಲಕನನ್ನ ಒಪ್ಪಿಸಿದೆ ನಿಜ. ಇನ್ನು 12 ವರ್ಷಗಳ ತರುವಾಯ ಈತನನ್ನ ಕರ್ಕೊಂಡು ಮತ್ತೆ ಹೋಗ್ತಿರಲ್ಲ, ಆಗ ನನ್ನ ತಾಯಿತನದ ಅವಸ್ಥೆ ಏನಾಗಬೇಕು? ನಾನು ನನ್ನ ಮಾತೃವಾತ್ಸಲ್ಯವನ್ನು ತೋರುವ ಬಗೆಯಾದರೂ ಹೇಗೆ? ನಾನು ಈ ಮಗುವನ್ನ ನಂದು ನನ್ನದೆಂದು ಪಾಲನೆ ಮಾಡಬೇಕೇ ಅಥವಾ ನನ್ನದಲ್ಲವೆಂದು ಪಾಲಿಸಬೇಕೇ? ಇದಕ್ಕೆ ಉತ್ತರ ಹೇಳಿ ನನ್ನ ಸಂದೇಹವನ್ನು ನಿವಾರಣೆ ಮಾಡಿ ಗುರುಗಳೇ ಅಂಥೇಳಿ ಮಚೇಂದ್ರನಾಥನಿಗೆ ಬೇಡಿಕೊಳ್ತಾಳೆ ಆ ಮಹಾತಾಯಿ. ಆಗ ಒಂದಿಷ್ಟು ಮೌನ ತಾಳ್ತಾನೆ ಮಚೇಂದ್ರನಾಥ. ನೀನು ಸಂಶಯ ತಾಳಬೇಡ ತಾಯಿ, ಈಗ ಈ ಬಾಲಕನನ್ನ ನಿನ್ನ ಮನೆಗೆ ತೆಗೆದುಕೊಂಡು ಹೋಗು. ಈ ಜಗದಲ್ಲಿ ನೀನು ತಾಯಿ, ಈತ ನಿನ್ನ ಮಗ. ಮಗನಂತೆ ನೀನು ನಡ್ಕೊಳ್ಳು, ಮಗನಂತೆ ನಿನ್ನ ಒಡ ಹುಟ್ಟಿದ, ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿರುವಂಥ ಮಗನನ್ನು ಯಾವ ರೀತಿಯಾಗಿ ನೀನು ಸಂರಕ್ಷಣೆ ಮಾಡುತ್ತೀಯೋ ಹಾಗೆ ಈ ಮಗನನ್ನು ನೀನು ಸಂರಕ್ಷಣೆ ಮಾಡು. ನನ್ನ ಮಗುವಂತ ಭಾವಿಸಿಕೊಂಡು ನಡ್ಕೋ. ಈತ ನಿಮ್ಮ ಪುತ್ರನೆಂದೇ ನಿನಗೆ ನಾವು ಅರ್ಪಣೆ ಮಾಡ್ತಾ ಇದ್ದೀವಿ. ನಿನಗೆ ಕೀರ್ತಿ ಸೂರ್ಯ ಚಂದ್ರರಿರುವವರೆಗೆ ನಿನಗೆ ಗಹನೀನಾಥನ ತಾಯಿ ಎನ್ನುವಂಥ ಅಭಿಧಾನವಾಗ್ತದೆ. ನಿನ್ನ ನಾಮ ಉಳಿತದೆ, ನಿನ್ನ ಕೀರ್ತಿ ಉಳಿತದೆ. ಆ ಕೀರ್ತಿಗೋಸ್ಕರ, ನಿನ್ನ ಈ ನಾಮಕ್ಕೋಸ್ಕರ ನೀನು ತಾಯಿಯ ಒಂದು ರೂಪವನ್ನು ಆ ಮಗನಿಗೆ, ಆ ಮಕ್ಕಳಿಗೆ ಯಾವ ರೀತಿಯಾಗಿ ತಾಯಿ ತನ್ನ ವಾತ್ಸಲ್ಯವನ್ನು ತೋರ್ತಾಳೆ ಆ ರೀತಿ ನೀನು ಸಂರಕ್ಷಣೆ ಮಾಡು ಅಂತೇಳಿ ಆಶೀರ್ವದಿಸಿ ಈತ ಚಿರಂಜೀವಿಯಾಗ್ತಾನೆ. ಆ ಕ್ಷಣ ಆ ಮಗುವಿಗೆ ಹಣೆಗೆ ಭಸ್ಮವನ್ನು ಅಭಿಮಂತ್ರಿಸಿ ಹಚ್ಚುತ್ತಾನೆ. ಆಕೆ ಆ ಮಗುವನ್ನು ಮನೆಗೆ ಕರ್ಕೊಂಡು ಅತೀ ಪ್ರೀತಿಯಿಂದ ತೊಟ್ಟಿಲಲ್ಲಿ ಮಲಗಿಸಿ ತೂಗ್ತಾಳೆ. ಆತನಿಗೆ ಗಹನೀನಾಥ ಗಹಿನೀನಾಥ ಗಹಿನಿ ಗಹಿನಿ ಅಂಥೇಳಿ ಕರೆದು ಮುದ್ದಾಡ್ತಾಳೆ. ಮುಂದೆ ಅದೇ ಗ್ರಾಮದಲ್ಲಿ ಕೆಲವೊಂದಿಷ್ಟು ದಿನ ಮಚೇಂದ್ರನಾಥ ವಾಸ ಮಾಡ್ತಾನೆ. ಮುಂದೆ ಇಬ್ಬರು ಮಚೇಂದ್ರನಾಥ ಹಾಗೂ ಅವನ ಶಿಷ್ಯನಾಗಿರ್ತಕ್ಕಂಥ ಗೋರಖನಾಥ ಇಬ್ಬರೂ ಮತ್ತೆ ತೀರ್ಥಯಾತ್ರೆಗೆ ಹೊರಡ್ತಾರೆ. ಆ ಗ್ರಾಮದಿಂದ ಬೀಳ್ಕೊಂಡು ಮತ್ತೆ ಅವರು ಜೊತೆಯಾಗಿ ಇಬ್ಬರು ಬದರಿಕಾಶ್ರಮದತ್ತ ಪ್ರಯಾಣ ಮಾಡ್ತಾರೆ. ಪುಣ್ಯಾತ್ಮರೇ, ಒಬ್ಬ ಮೂರನೆಯ ನವನಾರಾಯಣ ಮಚೇಂದ್ರನಾಥನ ಅವತಾರ, ಗೋರಖನಾಥನ ಅವತಾರ, ಈಗ ಗಹನೀನಾಥನ ಒಂದು ಅವತಾರದ ಒಂದು ಘಟನೆ ನಾವು ನೀವೆಲ್ಲ ಭಕ್ತಿ ಪ್ರಧಾನವಾಗಿ ಕೇಳಿದ್ದೀವಿ. ಪುಣ್ಯಾತ್ಮರೇ, ತಾವೆಲ್ಲ ಇಂಥ ನವನಾಥರ ಒಂದು ಕೃಪೆಗೆ ತಾವೆಲ್ಲ ಪಾತ್ರರಾಗಬೇಕು. ಈ ನವನಾಥರ ಚರಿತ್ರೆಯನ್ನು ಕೇಳಿ ತಮ್ಮ ಬದುಕನ್ನು ಪಾವನ ಮಾಡಿಕೊಳ್ಳಬೇಕು ಅನ್ನುವಂಥ ಭಿನ್ನಹದೊಂದಿಗೆ ನನ್ನ ಒಂದೆರಡು ಮಾತಿಗೆ ವಿರಾಮ ನೀಡುತ್ತೇನೆ. ಓಂ ಶಾಂತಿ.